ಮಾಧ್ಯಮದ ಸ್ನೇಹಿತರೆ,
ಚಟುವಟಿಕೆಗಳ ಜೊತೆಗೆ ಶಿಕ್ಷಣಕ್ಕೂ ಕೂಡ ಪ್ರಾರಂಭ ಆಗುವಂಥ ಹಂತದಲ್ಲಿ ಅದನ್ನು ಶುಭ ಕೋರ್ತಕ್ಕಂಥ ಒಂದು ಸಂದರ್ಭವೂ ಕೂಡ ಆಗಿರ್ತದೆ. ನಾನು ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥವ್ರನ್ನ, ಮಹೇಂದ್ರಪ್ಪನವ್ರನ್ನ, ಅಶೋಕ್ ಕುಮಾರ್ ಅವರು ಮತ್ತು ಪಾಂಡುರಂಗಯ್ಯ ಇವ್ರನ್ನ ನಾನು ನೆನೆಸ್ಬೇಕಾಗ್ತದೆ. ನಾನು ಹಿಂದೆ ಶಾಸಕನಾಗಿ ಮಂತ್ರಿಯಾಗಿದ್ದಂಥ ಸಂದರ್ಭದಲ್ಲಿ ಈ ತಾಲೂಕಿನ ಸಂಪೂರ್ಣವಾದಂಥ ಶೈಕ್ಷಣಿಕ ಬದಲಾವಣೆಯನ್ನು ತರೋದಕ್ಕೆ ಅನೇಕ ರೀತಿಯಾದಂಥ ಸಲಹೆ ಸಹಕಾರಗಳನ್ನು ಕೊಟ್ಟಂಥವರು. ಅವರು ರಿಟೈರ್ಮೆಂಟ್ ಆದ ಮೇಲೂ ಕೂಡ ಇವತ್ತು ನಮ್ಮ ಜೊತೆಗೆ ನಮ್ಮ ತಾಲೂಕಿನ ಅಭಿವೃದ್ಧಿಗೆ, ಶಿಕ್ಷಣಕ್ಕೆ ಶಕ್ತಿಯನ್ನು ನೀಡೋದಕ್ಕೋಸ್ಕರ ಅವರು ನಮ್ಮ ಜೊತೆಗೆ ನಿಂತಿರ್ತಕ್ಕಂಥದ್ದು ನನಗೆ ಭಾಳ ಶಕ್ತಿಯನ್ನು ಕೊಟ್ಟಿದೆ ಅಂತೇಳಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ಅವರೆಲ್ಲರ ಸಹಕಾರದಿಂದ ಅನೇಕ ಬದಲಾವಣೆಯನ್ನು ತರಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ಕೂಡ ಹೊಂದಿದ್ದೇವೆ. ಅದು ಹಂತ ಹಂತವಾಗಿ ಆಗಬೇಕಾಗ್ತದೆ. ನಾನು ಈ ಸಂದರ್ಭದಲ್ಲಿ ಈಗ ನಾನು ಕೇಳಿದೆ, ಎಷ್ಟಿದೆಯಪ್ಪ ಸ್ಟ್ರೆಂತು ಅಂತ ಕೇಳಿದೆ. ಈಗ ಹೇಳಿದ್ರು 900 ಇತ್ತು, ಅದೀಗ ಈ ಸರಿ 800 ಆಗಿದೆ ಅಂತ. ಅಂದರೆ 800 ಆಗಿದೆ ಅಂದರೆ 100 ಜನ ಕಡಿಮೆ ಆಗಿದ್ದಾರೆ ಅಂತ. ಕಾರಣ ಏನು ಅಂತ ಹೇಳಿದ್ರೆ, ಖಾಸಗಿ ಶಾಲೆಗಳು 2 ಶಾಲೆಗಳು ಪ್ರಾರಂಭ ಆಗಿದೆ, ಆ ಕಾರಣಕ್ಕೋಸ್ಕರ ಸ್ಟ್ರೆಂತ್ ಕಡಿಮೆ ಆಗಿದೆ ಅಂತೇಳಿ. ಸ್ಟ್ರೆಂತ್ ಕಡಿಮೆ ಆದರೂ ಪರವಾಗಿಲ್ಲ, ಆದರೆ ಎಲ್ಲೋ ಒಂದು ಕಡೆಗೆ ಗುಣಮಟ್ಟದಲ್ಲಿ ಪೈಪೋಟಿ ಇರಬೇಕು. ಖಾಸಗಿ ಸಂಸ್ಥೆಗಳು ಇವತ್ತು ಶಾಲೆಗಳನ್ನು ತೆಗಿತವೆ, ತೆಗೆಯೋದ್ರ ಜೊತೆಗೆ ಗುಣಮಟ್ಟ ಚೆನ್ನಾಗಿರ್ತದೆ ಅಂತಕ್ಕಂಥ ಭಾವನೆಯಿಂದ ಜನ ಅಲ್ಲಿ ಹೋಗ್ತಾರೆ. ಗುಣಮಟ್ಟವೂ ಕೂಡ ಚೆನ್ನಾಗಿರಬೇಕು ಮತ್ತು ಪೈಪೋಟಿನೂ ಇರಬೇಕು. ಶಿಕ್ಷಣದಲ್ಲಿ ಈ ರೀತಿಯಾದಂಥ ಪೈಪೋಟಿಯಾಗಿರ್ತಕ್ಕಂಥ ವಾತಾವರಣ ಇದ್ದಾಗ ಮಾತ್ರ ಒಳ್ಳೆಯ ಶಿಕ್ಷಣವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತದೆ. ನಾನು ಈ ಸಂದರ್ಭದಲ್ಲಿ ಈಗ ನೀವು PUCನಲ್ಲಿದ್ದೀರಿ ಎಲ್ಲರೂ, ಇದು ಭಾಳ ಮುಖ್ಯವಾದಂಥ ಹಂತ. PUC ಆದ PUCನಲ್ಲಿ ನಿಮ್ಮ ಭವಿಷ್ಯ ಏನು ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥ ವರ್ಷ ಕ್ಲಾಸಸ್ಸು ಅಂತ ಹೇಳಿದ್ರೆ ಇದು PUC ಮಾತ್ರ. PUCನಲ್ಲಿ ನೀವು ತೆಗಿತಕ್ಕಂತಕ್ಕಂಥ ಮಾರ್ಕ್ಸ್ ಏನಿದೆ ಅದನ್ನೇ ಆಧರಿಸಿ ನೀವು ಮುಂದೆ ಏನಾಗ್ತೀರಿ, ಇಂಜಿನಿಯರ್ ಆಗ್ತಿರೋ, ಡಾಕ್ಟ್ರ್ ಆಗ್ತಿರೋ, ಲೆಕ್ಚರರ್ ಆಗ್ತಿರೋ, ಅಥವಾ ಇನ್ನೊಂದು ಅಧಿಕಾರಿ ಆಗ್ತಿರೋ, ಏನಾಗಬೇಕು ಅಂತಕ್ಕಂಥದ್ದು ಭವಿಷ್ಯವನ್ನು ನಿರ್ಧಾರ ಮಾಡ್ತಕ್ಕಂಥ ವರ್ಷ ಇದು. ಈ 2 ವರ್ಷದಲ್ಲಿ ನಿಮ್ಮ ಶ್ರಮ ಪರಿಶ್ರಮ ಭಾಳ ಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಒಂದು ನಾನು ಕೊನೆಯದಾಗಿ ಒಂದೇ ಒಂದು ಮಾತು ಹೇಳ್ತೀನಿ. ನಾನು ನಿನ್ನೆ ಒಂದು ಪೇಪರಲ್ಲಿ ನೋಡಿದೆ, ಬಹುಶಃ ಸುಮಾರು 13 ವರ್ಷದ ಒಬ್ಬ ಬಾಲಕ ಆತ್ಮಹತ್ಯೆಯನ್ನು ಮಾಡ್ಕೊತಾನೆ. ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದನ್ನು ಅವನು ಬರೆದಿರ್ತಕ್ಕಂಥದ್ದನ್ನು ಕಾಗದವನ್ನು ಪತ್ರಿಕೆಯಲ್ಲಿ ಹಾಗೆ ಮುದ್ರಿಸಿದ್ದಾರೆ. ಅವನು ಯಾವ ಕಾರಣಕ್ಕೋಸ್ಕರ ಆತ್ಮಹತ್ಯೆಯನ್ನು ಮಾಡ್ಕೊತಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗೋದಿಲ್ಲ. ಯಾವ ಕಾರಣ ಅಂತಲೂ ಕೂಡ ಹೇಳೋದಿಲ್ಲ. ನನ್ನ ಸಾವಿಗೆ ನಾನೇ ಕಾರಣ ಅಂತ ಹೇಳ್ತಾರೆ. ಎಲ್ಲೋ ಒಂದು ಕಡೆಗೆ ನಮ್ಮ ಯುವಕರಿಗೆ, ಯುವತಿಯರಿಗೆ ಒಂದು ರೀತಿಯಾದಂಥ ಮಾನಸಿಕವಾದಂಥ ದೌರ್ಬಲ್ಯ ಅಂತ ಹೇಳಿ ಹೇಳೋದಕ್ಕಾಗ್ದೇನೋ, ಅಥವಾ ಎಲ್ಲೋ ಒಂದು ಕಡೆಗೆ ಸಮಸ್ಯೆಗಳು ಬಂದಾಗ ಸಮಸ್ಯೆಗಳು ಎದುರಿಸೋದಕ್ಕೆ ಹಿಂಜರಿತಾಗ್ತಕ್ಕಂಥದ್ದು, ಯಾವುದೋ ರೀತಿಯಲ್ಲಿ ಕೂಡ ಈ ರೀತಿಯಾದಂಥ ಆತ್ಮಹತ್ಯೆ ಅಂತ ಕೃತ್ಯಗಳಿಗೆ ತೊಡಗ್ತಾ ಇರ್ತಕ್ಕಂಥದ್ದು ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ನಾನು ಒಂದೇ ಒಂದು ನಿಮ್ಮಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು, ಬಹುಶಃ ನಾವೇನೋ ಗುರಿ ಇಟ್ಕೊಳ್ತೀವಿ, ಗುರಿ ಸಾಧನೆ ಮಾಡೋಕ್ಕಾಗೋದಿಲ್ಲ ಅಂತ ಅಲ್ಲ. ಸಾಧನೆ ಮಾಡೋಕ್ಕಾಗೋದಿಲ್ಲ ಅಂತಂದಾಗ ನಿಮಗೆ ಬೇರೆ ದಾರಿ ಇಲ್ಲ ಅಂತಕ್ಕಂಥದ್ದಲ್ಲ, ದಾರಿಗಳು ಬೇರೆ ಬೇರೆಗಳು ಇದ್ದೇ ಇದೆ. ನನಗೆ ನನ್ನ ಉದಾಹರಣೆಗಳಿಗೆ ಹೇಳಬೇಕು ಅಂತ ಹೇಳಿದರೆ, ನನಗೆ ನಮ್ಮ ತಂದೆ, ನಾನು ನಿಮ್ಮಂಗೆ ಸಣ್ಣ ಸ್ಕೂಲಲ್ಲಿ ಓದಂಥವನು, ಹಳ್ಳಿಯಲ್ಲಿ ಓದಂಥವನು. ನಾನು ಡಾಕ್ಟ್ರ್ ಆಗಬೇಕು ಅಂತೇಳಿ, ನಾನು ಡಾಕ್ಟ್ರ್ ಆಗಬೇಕು ಅಂದರೆ ಡಾಕ್ಟ್ರ್ ಆಗಬೇಕು ಅಂದಾಗ ನಮಗೆ ಅವಾಗ ಫೀಸ್ ಕಟ್ಟೋದಷ್ಟು ಕಷ್ಟ ಇತ್ತು. ಅವಾಗ ಫೀಸ್ ಇದ್ದಿದ್ದು ಅಂದರೆ 5,000 ರೂಪಾಯಿ, 5,000 ರೂಪಾಯಿ ಫೀಸ್ ಕಟ್ಟೋದು ಕಷ್ಟ ಇತ್ತು. ನಾನು ಹೇಳಿದೆ, ನಾನು ಮೆಡಿಕಲ್ ಹೋಗೋದಿಲ್ಲ, ನಾನು ಬೇರೆ ಕಡೆ ಹೋಗ್ತೀನಿ, ಬೇರೆ ಲಾ ಓದ್ತೇನೆ ಅಂತೇಳಿ ಡಿಗ್ರಿ ಮಾಡಿದೆ, ಆಮೇಲೆ ಲಾ ಮಾಡಿದೆ. ನನ್ನ ಪ್ರಯತ್ನನೋ ಅಥವಾ ಯಾವ ರೀತಿಯೂ ಕೂಡ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಕಾರಣ ಅಂತ ಹೇಳಿದ್ರೆ, ನಾವು ರೂಢಿಸ್ಕೊಂಡಂಥ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಆತ್ಮದಲ್ಲಿರ್ತಕ್ಕಂಥ ಧೈರ್ಯವಾಗಿ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ ಧೈರ್ಯವಾಗಿ ಫೇಸ್ ಮಾಡ್ತಕ್ಕಂಥ ಸಾಮರ್ಥ್ಯವನ್ನು ನಾವು ಪಡ್ಕೋಬೇಕು. ಆಗ ಮಾತ್ರ ನಾವು ಯಶಸ್ವಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ತಕ್ಕಂಥದ್ದು, ನಿಮ್ಮ ಎಡರು ತೊಡರುಗಳು ಎಷ್ಟೇ ಬರಲಿ, ನಿಮ್ಮ ಸಮಸ್ಯೆಗಳು ಎಷ್ಟೇ ಬರಲಿ, ಅದು ಶಾಲೆಯಲ್ಲೇ ಬರಲಿ ಅಥವಾ ಇನ್ನೊಂದು ಬರಲಿ, ಮನೆಯಲ್ಲೇ ಬರಲಿ, ಎಲ್ಲ ಸಂದರ್ಭದಲ್ಲೂ ಕೂಡ ಧೈರ್ಯವಾಗಿ ಎದುರಿಸ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ನೀವು ತಿಳ್ಕೋಬೇಕಾಗುತ್ತೆ. ಮತ್ತು ಎಲ್ಲೋ ಒಂದು ಕಡೆಗೆ ಪೋಷಕರು ಕೂಡ, ಇಲ್ಲಿ ಪೋಷಕರ ಜೊತೆಗೆ ಟೀಚರ್ಸು ಕೂಡ ಆ ಥರವಾದಂಥ ವಾತಾವರಣವನ್ನು ಜೊತೆಗೆ ಮಕ್ಕಳಿಗೆ ಧೈರ್ಯವಾಗಿ ಶಿಕ್ಷಣದ ಬಗ್ಗೆ ಸೋಲು ಗೆಲುವು ಇದ್ದೇ ಇರ್ತದೆ. ನಿಮ್ಮ ಪ್ರಯತ್ನಗಳಲ್ಲಿ ವಿಫಲ ಆಗ್ಬೋದು, ಆದರೆ ದಾರಿ ಇಲ್ಲ ಅಂತಲ್ಲ, ಪರ್ಯಾಯವಾಗಿರ್ತಕ್ಕಂಥ ದಾರಿಗಳು ಕೂಡ ಇರ್ತದೆ. ಆ ದಾರಿನಲ್ಲಿ ಹೋಗೋದಕ್ಕೆ ಸಾಧ್ಯತೆ ಇರ್ತದೆ. ಬಹುಶಃ ಇವತ್ತು ದೊಡ್ಡ ದೊಡ್ಡ ಉದ್ಯಮಗಳನ್ನು ನಾವು ಲೆಕ್ಕ ಹಾಕ್ತೀವಿ, ನೋಡ್ತೀವಿ, ಕೇಳ್ತೀವಿ. ಅವ್ರು ಯಾರು ಕೂಡ ವಿದ್ಯಾವಂತರಾಗಿ ಭಾಳ ಡಬಲ್ ಗ್ರಾಜ್ಯುಯೇಟ್ಸು, ಟ್ರಿಪಲ್ ಗ್ರಾಜ್ಯುಯೇಟ್ಸ್ ಆಗಿರೋರಲ್ಲ, ಆದರೂ ಕೂಡ ಯಾವುದೋ ರೀತಿಯಲ್ಲಿ ಅವರು ಯಶಸ್ವಿ ಆಗ್ತಾರೆ ಜೀವನದಲ್ಲಿ. ಅಂದರೆ ನಿಮಗೆ ದಾರಿಗಳು ಬೇಕಾದಷ್ಟು ಇರ್ತದೆ. ಆ ದಾರಿಗಳಲ್ಲಿ ಒಂದಲ್ಲ ಅಂದರೆ ಇನ್ನೊಂದು ದಾರಿನಲ್ಲಿ ಹೋಗೋದಕ್ಕೆ ಸಾಧ್ಯ ಇರ್ತದೆ. ಅದನ್ನು ಧೈರ್ಯವಾಗಿ ಎದುರಿಸ್ತಕ್ಕಂಥ ಸಾಮರ್ಥ್ಯ ಬರಬೇಕಾದಾಗ ನಮ್ಮ ಶಿಕ್ಷಣದ ಮುಖೇನ ಬರೋದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಸಂವಿಧಾನಬದ್ಧವಾಗಿರ್ತಕ್ಕಂಥ ನಿಮಗೆಲ್ಲ ಅವಕಾಶಗಳು ಕೂಡ ಇದೆ. ಇದರಲ್ಲಿ ಧರ್ಮ, ಜಾತಿ, ಇನ್ನೊಂದು ಯಾವುದೂ ಇಲ್ಲ. ಇವತ್ತು ಸಂವಿಧಾನ ಕೊಟ್ಟಿರಬೇಕಾದ ಶಕ್ತಿಯನ್ನು ನಿಮಗೆಲ್ಲದನ್ನೂ ಕೊಟ್ಟಿದೆ, ಎಲ್ಲ ಅವಕಾಶಗಳು ಕೂಡ ಕೊಟ್ಟಿದೆ. ಅದರ ಜೊತೆಗೆ ಸರ್ಕಾರಗಳು ಕೂಡ ಇವತ್ತು ಶಿಕ್ಷಣಕ್ಕೆ ಒತ್ತು ಕೊಡುವಂಥ ಸಂದರ್ಭದಲ್ಲಿ ನೀವು ಧೈರ್ಯವಾಗಿ ಅದನ್ನು ಶಿಕ್ಷಣದಲ್ಲಿ ತೇರ್ಗಡೆ ಆಗಬೇಕು ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲೂ ಕೂಡ ಉದ್ಘಾಟನೆ ಆಗೋ ಸಂದರ್ಭದಲ್ಲಿ ಅದರಲ್ಲೂ ಕೂಡ ಯಶಸ್ವಿ ಆಗ್ತಕ್ಕಂಥ ಕೆಲಸವನ್ನು ಆಗಬೇಕು ಅಂತೇಳಿ ನಾನು ಬಯಸಿ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.